Hello everyone, welcome back to my channel. ಇವತ್ತು ಫುಲ್ ಮೂನ್ ಇರೋದ್ರಿಂದ ಸೊ ಕೆಲವೊಂದು ರಿಚುವಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಫುಲ್ ಮೂನ್ ಇವತ್ತು ನೈಟ್ ನೀವು ಮಾಡಬೇಕಾಗಿರುವಂಥ ರಿಚುವಲ್ಸ್ ಇವತ್ತು. ಸೊ ವಿಡಿಯೋ ಲೇಟಾಗಿ ಅಪ್ಲೋಡ್ ಆಗ್ತಾ ಇದೆ, ಬಟ್ ನಿಮಗೆ ಮಾಡೋದಕ್ಕೆ ಕೂಡ ರಿಚುವಲ್ಸ್ನ ಫಾಲೋ ಮಾಡೋದಕ್ಕೆ ತುಂಬ ಟೈಮ್ ಸಿಗುತ್ತೆ. ಸೊ ಈ ರಿಚುವಲ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಫೈನಾನ್ಷಿಯಲಿ ನಿಮಗೆ ತುಂಬ ಚೆನ್ನಾಗಿ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಇವತ್ತು ನೀವು ಮಾಡುವಂಥ ಟೆಕ್ನಿಕ್ಸಿಂದ. ಜೊತೆಲಿ ನೀವು ಏನೇ ಅಂದ್ಕೊಂಡಿದ್ರು ಲೈಫ್ನಲ್ಲಿ ಅದನ್ನು ಕೂಡ ನೀವು ಅಚೀವ್ ಮಾಡ್ಕೊಳ್ಳೋಕ್ಕೆ ಇವತ್ತು ತುಂಬ ಒಳ್ಳೆ ದಿವಸ ಅಂತಲೇ ಹೇಳ್ಬೋದು. ಸ್ಟಾರ್ಟ್ ಮಾಡೋದಕ್ಕಾಗಿರ್ಬೋದು, ನೀವೇನಾದ್ರು ಅಂದ್ಕೊಂಡಿದ್ದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಇರ್ಬೋದು, ಅಥವಾ ನೀವು ಯಾವುದಾದ್ರೂ ಒಂದು ಪೂಜೆಗಳನ್ನು ಮಾಡಬೇಕು ಅಂದ್ಕೊಂಡಿದ್ರು ಇವತ್ತಿನ ದಿವಸ ತುಂಬ ಅಂದರೆ ತುಂಬ ಒಳ್ಳೇದಿರುತ್ತೆ. ಸೊ ಇವತ್ತು ನಾನು ಫಸ್ಟ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ನೀವು ಇವತ್ತು ಏನೇನೆಲ್ಲ ಮಾಡಿದ್ರೆ ನಿಮಗೆ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ, ಏನೇನೆಲ್ಲ ನೀವು ಪಡ್ಕೊಳ್ಬೋದು ಇವತ್ತಿನ ಒಂದು ರಿಚುವಲ್ನಲ್ಲಿ ಅಂತ. ಸೊ ಫಸ್ಟ್ ಬಂದುಬಿಟ್ಟು ಇವತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ಸಿಗ್ತಾ ಹೋಗುತ್ತೆ. ಜೊತೆಲಿ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಮ್ಯಾನಿಫೆಸ್ಟೇಷನಿಂದ ಏನೇ ಒಂದು ಪಾಸಿಟಿವ್ ನಿಮ್ಮ ಲೈಫ್ನಲ್ಲಿ ಆಗಿದೆ ಅಂದರೆ ಅದನ್ನು ನನಗೆ ಕಮೆಂಟ್ ಮಾಡಿ. ಸೊ ಇದರಿಂದ ಬೇರೆಯವ್ರಿಗೆ ಕೂಡ ಇನ್ಸ್ಪೈರ್ ಆಗುತ್ತೆ, ಬೇರೆಯವ್ರು ಕೂಡ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫುಲ್ ಮೂನ್ ದಿವಸದಲ್ಲಿ ನೀವು ಏನೇನೆಲ್ಲ ಮಾಡ್ಬೋದು, ಸೊ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಆದಷ್ಟು ಇದನ್ನು ಈವ್ನಿಂಗ್ ಟೈಮಲ್ಲಿ ಮಾಡಿ, ಮತ್ತು ನೀವು ಚಂದ್ರನ ಬೆಳಕಲ್ಲಿ ಮಾಡೋದು ತುಂಬ ಒಳ್ಳೆಯದಾಗಿರುತ್ತೆ. ತುಂಬ ಅಂದರೆ ತುಂಬ ಪವರ್ಫುಲ್ ಇರುತ್ತೆ. ಜೊತೆಗೆ ನಿಮಗೆ ಚಂದ್ರನ ಬೆಳಕು ಎಷ್ಟು ಸಿಗುತ್ತೋ ನಿಮಗೆ ಅಷ್ಟು ಒಳ್ಳೆಯದು. ಫಸ್ಟ್ ಥಿಂಗ್ ಬಂದ್ಬಿಟ್ಟು ಏನಂತಂದರೆ ಗ್ರ್ಯಾಟಿಟ್ಯೂಡ್. ನೀವು ನಿಮ್ಮ ಲೈಫ್ನಲ್ಲಿ ನಿಮಗೆ ಏನೆಲ್ಲ ಸಿಕ್ಕಿದೆ ಇದುವರೆಗೂ, ಅಂದರೆ ಏನೆಲ್ಲ ಪಾಸಿಟಿವ್ ಸಿಕ್ಕಿದೆ, ನಿಮಗೆ ಬೇಕಾಗಿರುವಂಥದ್ದು ಏನೇನೆಲ್ಲ ದೇವರು ನಿಮ್ಮ ಲೈಫ್ನಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಗ್ರ್ಯಾಟಿಟ್ಯೂಡ್ ಹೇಳೋದು. ಮೀನ್ಸ್ ನಿಮ್ಮ ಲೈಫಲ್ಲಿ ರಿಲೇಷನ್ಶಿಪ್ ಆಗಿರ್ಬೋದು, ನಿಮ್ಮ ಫೈನಾನ್ಷಿಯಲ್ ಪೊಸಿಷನ್ ಆಗಿರ್ಬೋದು, ಅಥವಾ ನಿಮ್ಮ ಎಜುಕೇಷನ್ ಆಗಿರ್ಬೋದು, ನಿಮ್ಮ ಹೆಲ್ತ್ ಆಗಿರ್ಬೋದು, ನಿಮ್ಮ ಬ್ಯೂಟಿ ಆಗಿರ್ಬೋದು, ನಿಮ್ಮ ಸ್ಮಾಲ್ ಸ್ಮಾಲ್ ಥಿಂಗ್ಸ್, ನಿಮ್ಮ ಮನೆಯಲ್ಲಿ ನೀವು ಇರುವಂಥ ಒಂದು ಯಾವುದೋ ಒಂದು ತುಂಬ ಇಷ್ಟ ಆಗಿರೋ ವಸ್ತುಗಳಾಗಿರ್ಬೋದು, ನಿಮ್ಮ ಹೇರ್ ಆಗಿರ್ಬೋದು, ನಿಮ್ಮ ಬ್ಯೂಟಿ ಆಗಿರ್ಬೋದು, ಪ್ರತಿಯೊಂದಕ್ಕೂ ನೀವು ಗ್ರ್ಯಾಟಿಟ್ಯೂಡ್ನ ನೀವು ದೇವರಿಗೆ ಕೇಳ್ಕೊಳ್ಳೋದು. ಪ್ರತಿಯೊಂದು ವಿಷಯಕ್ಕೂ ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ಕೊಳ್ಳಿ. ಆದಷ್ಟು 21 ಅಂತೂ ಮಿನಿಮಮ್ ಇರಲೇಬೇಕು. 21 ಗ್ರ್ಯಾಟಿಟ್ಯೂಡ್ ನೀವು ಹೇಳಲೇಬೇಕು ಯಾವುದಾದ್ರೂ ವಿಷಯಕ್ಕೆ. ನಾನು ಹೇಳ್ದಾಗೆ ನಿಮಗೆ ಸಿಕ್ಕಿರೋ ಒಳ್ಳೆ ರಿಲೇಷನ್ಶಿಪ್ ಆಗಿರ್ಬೋದು, ನಿಮ್ಮ ಲೈಫ್ನಲ್ಲಿ ಇರುವಂಥ ಕೆಲವು ಒಳ್ಳೆ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ವಿಷಯಕ್ಕಾಗಿರ್ಬೋದು ನೀವು ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಳ್ಳೋದು. ಸೊ ಫಸ್ಟ್ ಥಿಂಗು 21 ವಿಷಯಗಳಿಗೆ ಯಾವುದಾದ್ರೂ ಆಗಿರ್ಬೋದು, ಮತ್ತು ಜಾಸ್ತಿ ಕೂಡ ಆಗ್ಬೋದು, ಬಟ್ ಮಿನಿಮಮ್ 21 ಇರಲೇಬೇಕು. ನಿಮ್ಮ ಮನೆಯಲ್ಲಿ ನೀವು ಇರುವಂಥ ಒಂದು ಸುತ್ತಮುತ್ತ ನಿಮ್ಮ ಎನ್ವಿರಾನ್ಮೆಂಟಲ್ಲಿ ನೀವು ಎಷ್ಟು ಥರದಲ್ಲಿ ನೀವು ಗ್ರ್ಯಾಟಿಟ್ಯೂಡ್ ಹೇಳೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕೂಡ ನೀವು ಹೇಳ್ಬೋದು. ಈವನ್ ನೀವಿರೋ ಮನೆಗೆ ಹೇಳ್ಬೋದು, ನೀವಿರೋ ವಾತಾವರಣಕ್ಕೆ ಹೇಳ್ಬೋದು, ಅಂದರೆ ನಾವಿರೋವಂಥ ಒಂದು ಊರೇ ನಮಗೆ ತುಂಬ ಇಷ್ಟ ಆಗೋಂಥದ್ದು ಇರ್ಬೋದು, ಸೊ ಅದಕ್ಕೆ ಹೇಳ್ಬೋದು. ಸೊ ಪ್ರತಿಯೊಂದು ನಿಮಗೆ ಏನು ಅನ್ಸುತ್ತೆ, ನೀವು ಮಾಡೋ ವರ್ಕ್, ನೀವು ಜಾಬಿಗೆ ಹೋಗ್ತಿದ್ದೀರ ಅಂದರೆ ಅಲ್ಲಿ ಇರೋ ವರ್ಕಿಗಾಗಿರ್ಬೋದು, ಅದು ಹೇಗೆ ಇರಲಿ. ಜೊತೆಯಲ್ಲಿ ನೀವು ಬರೀ ಸಿಕ್ಕಿರೋದಕ್ಕಷ್ಟೇ ಅಲ್ಲ, ಏನಾದರೂ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಮೀನ್ಸ್ ಇವಾಗ ಒಳ್ಳೆ ಕೆಲಸ ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಒಳ್ಳೆ ವಾತಾವರಣ ಇರಬೇಕು, ಒಳ್ಳೆ ಸ್ಯಾಲ್ರಿ ಇರಬೇಕು, ಒಳ್ಳೆ ಎನ್ವಿರಾನ್ಮೆಂಟ್ ಇರಬೇಕು. ಸೊ ಈ ಥರ ಎಲ್ಲ ಇದ್ದಾಗ ನೀವು ಅದನ್ನು ಕೂಡ ಆಲ್ರೆಡಿ ನನಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ನಾನು thank you so much universe for this beautiful job, so or easiest job, ನಿಮಗೆ ಹೇಗೆ ಜಾಬ್ ಬೇಕಾಗಿರುತ್ತೋ ಸೊ ಆ ರೀತಿಯಲ್ಲಿ ನೀವು ಗ್ರ್ಯಾಟಿಟ್ಯೂಡ್ನ ಹೇಳ್ಕೊಳ್ಬೇಕು. ಈಗ ಆಲ್ರೆಡಿ ಸಿಕ್ಕಿದೆ ಅನ್ನೋ ಥರ thank you so much universe for my good health. ಈಗ ಆಲ್ರೆಡಿ ನಿಮ್ಮ ಹತ್ರ ಈಗ ಏನಾದರೂ ನೀವು ಹೆಲ್ತ್ ಇಶ್ಯೂ ಇಂದ ಸಫರ್ ಮಾಡ್ತಿದ್ದೀರಾ ಅಂದರೆ ನೀವು ಗುಡ್ ಹೆಲ್ತ್ ಆಲ್ರೆಡಿ ನಿಮಗೆ ಸಿಕ್ಕಿದೆ ಅನ್ನೋ ಥರ ನೀವು ಯೂನಿವರ್ಸ್ಗೆ ಕೇಳ್ಕೊಳ್ಳೋದು. ಹಾಗೆ ನಿಮ್ಮ ರಿಲೇಷನ್ಶಿಪ್ ಸರಿ ಮಾಡ್ಕೊಳ್ಬೇಕು ಅಥವಾ ಒಳ್ಳೆ ರಿಲೇಷನ್ಶಿಪ್ ನೆಕ್ಸ್ಟ್ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ನಿಮಗೆ ಮ್ಯಾರೇಜ್ ಆಗಬೇಕು ಅಥವಾ ಈ ಥರ ಏನಾದ್ರು ಇದೆ ಅಂದರೆ, ಅಥವಾ ಮ್ಯಾರೇಜ್ ಇದೆ ಬಟ್ ಏನಾದರೂ ಒಂದು ಡಿಸ್ಪ್ಯೂಟ್ಸ್ ನಡೀತಿದೆ ಅನ್ನೋ ಅಂಥ ಟೈಮ್ನಲ್ಲೆಲ್ಲ ನೀವು ಇದನ್ನು ಕೇಳ್ಕೊಳ್ಬೋದು. Thank you so much universe for this beautiful relationship ಅಂತಲೂ. ಇಷ್ಟು ಅಂದರೆ ನಮ್ಮ ಲೈಫ್ ರಿಲೇಷನ್ಶಿಪ್ ಇಷ್ಟು ಚೆನ್ನಾಗಿದೆ, ನಿಮ್ಮ ಈ ರೀತಿಯಾಗಿ ನೀವು ಏನಾದರೂ ಒಂದು ನೀವು ಗ್ರ್ಯಾಟಿಟ್ಯೂಡ್ನ ನೀವು ಹೇಳ್ಕೊಳ್ಬೋದು. ಸೊ ಗ್ರ್ಯಾಟಿಟ್ಯೂಡ್ ನೀವು ಸಿಗೋ ನಿಮ್ಗೆ ಯಾವ್ದು ಬೇಕಾಗಿದೆ ಅದಕ್ಕೆ ಕೂಡ ಹೇಳ್ಕೊಳ್ಳಿ, ಜೊತೆಲಿ ನಿಮ್ಗೆ ಯಾವ್ದು ಸಿಕ್ಕಿದೆ ಆಲ್ರೆಡಿ ಅದ್ರ ಬಗ್ಗೆ ಕೂಡ ಹೇಳ್ಕೊಳ್ಳಿ. ಸೊ ಗ್ರ್ಯಾಟಿಟ್ಯೂಡ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಾವು ಮ್ಯಾನಿಫೆಸ್ಟೇಷನಲ್ಲಿ. ಯಾಕಂದರೆ ದೇವರು ಕೂಡ ನೋಡ್ತಾರಂತೆ ನಾವು ಕೊಟ್ಟಿರೋದಕ್ಕೆ ನಮಗೆ ಕೃತಜ್ಞತೆ ಇದೆಯೋ ಇಲ್ಲೋ ಅನ್ನೋದನ್ನ. ಸೊ ಅದಕ್ಕೋಸ್ಕರ ಫಸ್ಟು ಸಿಕ್ಕಿರೋದಕ್ಕೆ ನೀವು ಕೃತಜ್ಞತೆ ತೋರಿಸ್ಬೇಕು, ಜೊತೆಲಿ ಹೊಸದು ನಿಮಗೇನು ಬೇಕು ಅದಕ್ಕೆ ಕೂಡ ನೀವು ಎಷ್ಟು ಹಂಬಲ್ ಆಗಿದ್ದೀರಾ ಅನ್ನೋದನ್ನು ಕೂಡ ದೇವರಿಗೆ ತೋರಿಸ್ಬೇಕಾಗುತ್ತೆ. ಸೊ ಅದು ಮ್ಯಾನಿಫೆಸ್ಟೇಷನ್ ಸ್ಪೀಡ್ ಮಾಡುತ್ತೆ ಇನ್ನೂ. ಹಾಗಾಗಿ ಫಸ್ಟು ಗ್ರ್ಯಾಟಿಟ್ಯೂಡ್, ಒಂದು 21 ವಿಷಯಗಳಿಗೆ ಗ್ರ್ಯಾಟಿಟ್ಯೂಡ್ ಸಿಕ್ಕಿರೋದು ಹಾಗೆ ಸಿಗಬೇಕಾಗಿರೋ ವಿಷಯನ ನೆನೆಸ್ಕೊಂಡು ಆಲ್ರೆಡಿ ಆಗಿದೆ ಅನ್ನೋ ಥರ ಇದನ್ನು ಮೂನ್ ಲೈಟಲ್ಲಿ ನಿಂತ್ಕೊಂಡು ಮಾಡಿ, ಚಂದ್ರನ ಬೆಳಕಲ್ಲಿ ಶಾಂತವಾಗಿ ಕುತ್ಕೊಂಡು ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲದೆ ನೀವು ಮಾಡಬೇಕಾಗುತ್ತೆ. ಬಟ್ ನಮಗೆ ಮೂನ್ ಲೈಟಲ್ಲಿ ಕೂರೋಕ್ಕಾಗೋದಿಲ್ಲ, ಹೊರಗಡೆ ನಮಗೆ ಆ ಥರ ಫೆಸಿಲಿಟಿ ಇಲ್ಲ ಹೊರಗಡೆ ಕುತ್ಕೊಂಡು ಮಾಡೋದಕ್ಕೆ ಅನ್ನೋದಾದರೆ ಅಟ್ಲೀಸ್ಟ್ ಒಂದು 5 ನಿಮಿಷ ಹೊರಗಡೆ ಕುತ್ಕೊಂಡು ನಿಂತ್ಕೊಂಡು ವಿಜುವಲೈಸ್ ಮಾಡೋಕ್ಕಾಗುತ್ತೆ, ಅಲ್ಲ ಬೈ ವಾಕ್ ಅಥವಾ ಸುಮ್ಮನೆ ಹಾಗೆ ನೋಡಿ ನೀವು ಪ್ರೇ ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಸ್ವಲ್ಪ ಪ್ರೇ ಮಾಡಿ ಒಳಗೆ ಬಂದುಬಿಟ್ಟು ನೀವು ಇದನ್ನೆಲ್ಲ ಗ್ರ್ಯಾಟಿಟ್ಯೂಡ್ ಬರೆಯೋದಾಗಿರ್ಬೋದು. ನೀವು ಜಸ್ಟ್ ಹೇಳ್ಕೊಳ್ಳೋದಷ್ಟೇ ಅಲ್ಲ, ರೈಟಿಂಗ್ ಕೂಡ ನೀವು ಮಾಡ್ಬೋದು. ನಾನು ಇದನ್ನ ಏನು ನಿಮ್ಮದು ಹೇಳಿದ್ನಲ್ಲ ಗ್ರ್ಯಾಟಿಟ್ಯೂಡನ್ನು ನೀವು 21 ಟೈಮ್ಸ್ ಅದನ್ನು ಬರೆದು ಕೂಡ ಇಡ್ಬೋದು. ಸೊ ಈ ರೀತಿಯಾಗಿ ನೀವು ಮಾಡೋದು. ಮೂನ್ ಲೈಟಲ್ಲಿ ಹೊರಗಡೆ ಆಗಿಲ್ಲ ಅಂದರೆ ಮನೆಯೊಳಗೆ ಕೂಡ ಇದನ್ನು ಮಾಡ್ಬೋದು. ಸೊ 21 ವಿಷಯಕ್ಕೆ ಅಥವಾ ಮ್ಯಾಕ್ಸಿಮಮ್ ಎಷ್ಟಾದ್ರು ಮಾಡ್ಕೊಳ್ಳಿ, ಬಟ್ 21 ಮಾಡಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು ಬೇಲೀಫ್ ಮೆಥಡ್. ಬೇಲೀಫಿಂದು ನಾನು ಆಲ್ರೆಡಿ ವೀಡಿಯೋಗಳಲ್ಲಿ, ನನ್ನ ಶಾರ್ಟ್ಸಲ್ಲಿದೆ, ವೀಡಿಯೋದಲ್ಲಿದೆ, ಹಾಗೆ ಹೇಳ್ತೀನಿ ನಾನು. ಬೇಕಂದರೆ ಅದನ್ನು ವೀಡಿಯೋ ಆಲ್ರೆಡಿ ನಾನು ಮಾಡಿರೋದು ಒಂದು ವೀಡಿಯೋ ಇದೆ, ಅದು ಬೇಲೀಫ್ ಮೆಥಡ್ನ ಕಂಪ್ಲೀಟ್ ಮಾಡಿರೋದು. ಸೊ ಅದನ್ನು ಹೋಗಿ ಬೇಕಾದ್ರೆ ವಾಚ್ ಮಾಡಿ. ಬಟ್ ಹೇಳೋದಂದರೆ ಒಂದು ಬೇಲೀಫ್ ಕ್ಲಿಯರ್ ಆಗಿರೋ ಒಂದು ಬೇಲೀಫ್ ನೀಟಾಗಿರೋದು, ಯಾವುದು ಹಾಳಾಗಿಲ್ಲದೆ ಇರೋದು, ಒಂಚೂರು ಟ್ವಿಸ್ಟ್ ಆಗಿಲ್ದೇ ಇರೋದು, ಮಡ್ಚಿಲ್ದೇ ಇರೋ ಥರದ್ದು ಏನು ಆಗಿರಬಾರ್ದು. ಪ್ಲೇನ್ ಆಗಿರೋ ಕ್ಲೀನ್ ಆಗಿರೋ ಬೇಲೀಫ್ ತೊಗೊಳ್ಳಿ. ಪಲಾವ್ ಎಲೆ ಅಂತಾರಲ್ಲ ಒಣಗಿರೋದು ಅದು. ಅದ್ರ ಮೇಲೆ ನಿಮ್ಮ ವಿಶ್ ಏನಿದೆ ಅದನ್ನು ಬರ್ಕೊಳ್ಳಿ. ಮೀನ್ಸ್ ಇವಾಗ ನೀವು ಏನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿರ್ತೀರ. ಸೊ ನೀವೊಂದು ಹೊಸ ಕಾರ್ ತೊಗೊಳ್ಬೇಕು ಅಂದ್ಕೊಂಡಿರ್ತೀರ. Thank you so much universe for this car, ಯಾವ್ದಾದ್ರು ನಿಮ್ಮ ಕಾರ್ ಹೆಸರು ಅದನ್ನು ಬರೆದ್ಬಿಟ್ಟು ಸೊ ಆ ಕಾರ್ದ ಹೆಸರು ಆಲ್ರೆಡಿ ನಿಮಗೆ ಸಿಕ್ಕಿದೆ ಅನ್ನೋ ಥರ "Thank you so much universe for my new car" ಅಂತ ಬರೆದ್ಬಿಟ್ಟು ಅದನ್ನು ನೀವು ಬರ್ನ್ ಮಾಡ್ಬೋದು ಇವತ್ತಿನ ಒಂದು ಮೂನ್ ಲೈಟಲ್ಲಿ. ಅದ್ರ ಮೂನ್ ಲೈಟಲ್ಲಿ ಕೂಡ ಏನಂದರೆ ಹೊರಗಡೆನೇ ನೀವು ಅದನ್ನು ಬರ್ನ್ ಮಾಡ್ಬೋದು. ಆಗಿಲ್ಲ ಅಂದರೆ ಮನೆ ಒಳಗೆ ಕೂಡ ಇದನ್ನು ಬರ್ನ್ ಮಾಡಿ ನೀವು ಹೊರಗಡೆ ತೊಗೊಂಡೋಗ್ಬಿಟ್ಟು ಅದನ್ನು ಬ್ಲೋ ಮಾಡಿ ಬಿಟ್ಬಿಡ್ಬೋದು. ಸೊ ಇದು ಸೆಕೆಂಡ್ ಟೆಕ್ನಿಕ್ ಬಂದ್ಬಿಟ್ಟು ಇದಾಗಿರುತ್ತೆ. ವಿಶ್ನ ಬರೆಯೋದು ನೀವು 555 ಟೆಕ್ನಿಕಲ್ಲಿ ಯಾವುದಾದ್ರೂ ಒಂದು ಟೆಕ್ನಿಕ್ನ ನೀವು ಇವತ್ತು ಫಾಲೋ ಮಾಡ್ಬೋದು. ನೀವು ಯಾವುದಾದ್ರೂ ಒಂದು ತುಂಬ ಡೇಸ್ ಬೇಕೇ ಬೇಕು ಅನ್ನೋಂಥ ವಿಷಯನ ನೀವು ಇವತ್ತು ಒಂದನ್ನು 55 ಟೈಮ್ಸ್, ನಾನು ಹೇಳಿದ್ನಲ್ಲ 555 ಟೆಕ್ನಿಕ್, ಅದರಲ್ಲಾದರೂ ಬರಿಬೋದು. ಅಥವಾ 10x3 ಅಂದರೆ ಒಂದು ವಿಶ್ನ 10 ಟೈಮ್ಸ್ ಬರೆಯೋದು. ಆ ಥರ ಮೂರು ವಿಶ್ನ ನೀವು ಯಾವುದಾದ್ರೂ ಬರ್ಕೊಳ್ಬೋದು. ಇಲ್ಲ ಒಂದೇ ವಿಷಯದ ನಮಗೆ ತುಂಬ ಬೇಕೇ ಬೇಕು ಅನ್ನೋರು 555 ಟೆಕ್ನಿಕ್ ಇವತ್ತಿಂದ ನೀವು ಸ್ಟಾರ್ಟ್ ಮಾಡಿ, ನೀವು ಅದನ್ನು ಕೂಡ ಬರಿಬೋದು. ಸೊ ಈ ಇದಿಷ್ಟು ರಿಚುವಲ್ಸ್ನ ನೀವು ಫಾಲೋ ಮಾಡಿ. ಸೊ ಇದೆಲ್ಲ ಮಾಡಾದ್ಮೇಲೆ ನಿಮಗೆ ಹೊರಗಡೆ ರಿಚುವಲ್ ಮಾಡೋಕ್ಕಾಗಿಲ್ಲ ಅಂದರೂ ಅಕಸ್ಮಾತ್ ಒಳಗಡೆನೇ ಇದನ್ನೆಲ್ಲ ರಿಚುವಲ್ನ ಮಾಡ್ಕೊಳ್ಳಿ. ಜೊತೆಲಿ ನಾನು ಹೇಳಿದಾಗೆ ನಿಮಗೆ ಹೊರಗಡೆ ಕುತ್ಕೊಂಡು ಸಾಧ್ಯ ಆದರೆ ಒಂದು 5ರಿಂದ 10 ನಿಮಿಷನಾದರೂ ಮೆಡಿಟೇಟ್ ಮಾಡಿ ಚಂದ್ರನ ಬೆಳಕಲ್ಲಿ. ಸೊ ಇವತ್ತು ಇನ್ನೊಂದು ಹೇಳ್ತಾರೆ, ನೀವು ಬೆಳ್ಳಿ ಲೋಟದಲ್ಲಿ ಆ ಹಾಲು ಅಥವಾ ಪಾಯಸನ ದೇವರಿಗೆ ಅದನ್ನು ನೈವೇದ್ಯ ಮಾಡಿಬಿಟ್ಟು, ಚಂದ್ರ ದೇವರಿಗೆ ಏನದೆ ನೈವೇದ್ಯ ಮಾಡಿಬಿಟ್ಟು ನೀವು ಅಲ್ಲೇ ಕೂತ್ಕೊಂಡು ದೇವ್ರ ಚಂದ್ರದ್ದು ಏನು ಮಂತ್ರಗಳಿದೆ, ಚಂದ್ರ ದೇವರದ್ದು ಯಾವ್ದಾದ್ರು ಮಂತ್ರಗಳು ನಿಮಗೆ ಗೊತ್ತಿರುವಂಥದ್ದು ಮಂತ್ರಗಳನ್ನು ಹೇಳ್ಕೊಳ್ತಾ ಅಥವಾ ಮೆಡಿಟೇಟ್ ಮಾಡ್ತಾ ಅದನ್ನು ಹೋಲ್ಡ್ ಮಾಡ್ತಾ ಕೈಯಲ್ಲಿ ನಿಮಗೆ ಒಂದು ಗುಡ್ ಹೆಲ್ತ್ ಬೇಕಂದರೆ ಹೆಲ್ತ್ ಬಗ್ಗೆ ಇವತ್ತಿನ ಒಂದು ದಿವಸ ಹೇಗಿದೆ ಅಂದರೆ ಹೆಲ್ತ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇವತ್ತು ಚಂದ್ರನಿಂದ ಅಮೃತ ಕಿರಣಗಳು ಬರ್ತಾ ಇರುತ್ತೆ. ಸೊ ಅದರಿಂದ ನಮಗೆ ನಾವು ಅವತ್ತು ಚಂದ್ರನ ಬೆಳಕಲ್ಲಿ ಎಷ್ಟು ನಿಂತ್ಕೊಳ್ತೀವೋ ಅಷ್ಟು ಒಳ್ಳೆಯದು, ಅಥವಾ ಚಂದ್ರನಿಗೆ ನಾವು ಏನು ಅರ್ಪಿಸ್ತೀವೋ ಅದನ್ನು ನಾವು ಪ್ರಸಾದ ರೂಪವಾಗಿ ತಗೊಳ್ಳೋದು ಕೂಡ ಅಷ್ಟೇ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೀವು ಅದನ್ನು ಸ್ವಲ್ಪ ಹೊತ್ತು ಕೈಯಲ್ಲಿ ಹಿಡ್ಕೊಂಡು ನಿಮ್ಗೆ ಏನು ಗುಡ್ ಹೆಲ್ತ್ ಬೇಕು ಅನ್ನೋರು ಅದನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ವಿಜುವಲೈಸ್ ಮಾಡ್ಕೋಬೇಕು. ನೀವು ಪಾಯಸನಾದ್ರು ಇಟ್ಕೊಳ್ಳಿ, ಹಾಲಾದರೂ ಇಟ್ಕೊಳ್ಳಿ, ನೀರಾದರೂ ಇಟ್ಕೊಳ್ಳಿ, ನೀವು ಏನಾದರೂ ಒಂದು ದೇವರಿಗೆ ನೈವೇದ್ಯವಾಗಿ ತಗೊಂಡು ಅದನ್ನು ಆದಷ್ಟು ಪಾಯಸನ ಮಾಡೋಕೆ ಹೇಳ್ತಾರೆ. ಸೊ ಇವತ್ತು ಪಾಯಸ ಮಾಡೋದು ತುಂಬ ಒಳ್ಳೆಯದು. ಸೊ ಅದನ್ನು ಆದಷ್ಟು ಬೆಳ್ಳಿ ಲೋಟ, ಬೆಳ್ಳಿ ಬಟ್ಲು ಈ ಥರದಲ್ಲಿ ಇಟ್ಕೊಳ್ಳಿ. ಆಗಿಲ್ಲ ಸಾಧ್ಯ ಇಲ್ಲ ಅನ್ನೋರು ನಾರ್ಮಲ್ ಗ್ಲಾಸ್ನಲ್ಲಾದರೂ ಇಟ್ಕೊಳ್ಳಿ. ಇಟ್ಕೊಂಡು ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ, ನಿಮಗೆ ಏನು ಆಗಬೇಕು ಅಂತ ಇರುತ್ತೆ, ಆ ದೇವ್ರನ್ನ ನೆನೆಸ್ಕೊಳ್ಳಿ, ಕೇಳ್ಕೊಳ್ಳಿ. ಕೇಳ್ಕೊಂಡೆಲ್ಲ ಆದಮೇಲೆ ಆದಷ್ಟು ಇವತ್ತು ರಾತ್ರಿ ಎಲ್ಲ ಅದನ್ನು ಚಂದ್ರನ ಬೆಳಕಲ್ಲೇ ಬಿಡೋಕ್ಕೆ ಸಾಧ್ಯವಾದರೆ ಅದನ್ನು ಕಂಪ್ಲೀಟಾಗಿ ಇವತ್ತು ನೈಟ್ ಪೂರ್ತಿ ಚಂದ್ರನ ಬೆಳಕಲ್ಲಿ ಬಿಡಿ. ಅದನ್ನು ಆಗಲ್ಲ, ನಮಗೆ ಸಾಧ್ಯ ಇಲ್ಲ, ನಮ್ಮ ಮನೆ ಹತ್ರ ಆ ಥರ ಫೆಸಿಲಿಟಿ ಇಲ್ಲ ಅನ್ನೋರು ಸ್ವಲ್ಪ ಹೊತ್ತಾದರೂ ಅದನ್ನು ಚಂದ್ರನ ಬೆಳಕಲ್ಲಿ ಇಟ್ಕೊಂಡು ಕೂತ್ಕೊಳ್ಳಿ ನೀವೇನೆ. ಸೊ ಅದನ್ನು ಹೋಲ್ಡ್ ಮಾಡಿ ಅದಾದಮೇಲೆ ನೀವು ಅದನ್ನು ಕನ್ಸ್ಯೂಮ್ ಮಾಡ್ಬೋದು. ಇಲ್ಲ ನಮಗೆ ಬೆಳಕು ಸಿಗುತ್ತೆ ಅನ್ನೋರಾದರೆ ಹೋಲ್ ನೈಟ್ ನೀವು ಅದನ್ನು ಹೊರಗಡೆ ಇಟ್ಬಿಟ್ಟು ಅದಕ್ಕೆ ಏನು ಧೂಳು ಅಥವಾ ಏನು ತಾಗಬಾರ್ದು ಅಂದರೆ ಸ್ವಲ್ಪ ಏನಾದರೂ ಅದನ್ನು ಕವರ್ ಮಾಡೋ ಥರ, ಮೀನ್ಸ್ ಸ್ವಲ್ಪ ನೆಟ್ ಶೇಪ್ ಇದರಲ್ಲಿ ರೀತಿಯಲ್ಲಿ ಈ ಥರದ್ದು ಏನಾದರೂ ಜಾಲರಿ ಟೈಪಲ್ಲಿ ಏನಾದ್ರು ಬರ್ತಾರೆ, ಆ ಥರದ್ದು ಏನಾದರೂ ಕವರ್ ಮಾಡಿಬಿಟ್ಟು ಅದನ್ನು ಇಟ್ಬಿಟ್ಟು ಬೆಳಗ್ಗೆನೆ ಆದಷ್ಟು ಬೇಗ ಸೂರ್ಯ ಹುಟ್ಟೋಕ್ಕೆ ಮುಂಚೆ ಅದನ್ನು ನೀವು ಒಳಗೆ ತಂದುಬಿಟ್ಟು ನೀವು ಅದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಾಗುತ್ತೆ. ಸೊ ಇದು ತುಂಬ ಪ್ರೂವನ್ ಒಂದು ಮೆಥಡ್, ತುಂಬ ಅಂದರೆ ತುಂಬ ಪವರ್ಫುಲ್ ರಿಚುವಲ್ಸ್ ಇವೆಲ್ಲದನ್ನು ಕೂಡ. ಮತ್ತು ಇವತ್ತಿನ ದಿವಸ ಲಕ್ಷ್ಮೀ ದೇವರಿಗೆ ಪ್ರೇ ಮಾಡೋದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಚಂದ್ರನ ಬೆಳಕಲ್ಲಿ ಕೂತ್ಕೊಂಡು ಲಕ್ಷ್ಮೀ ದೇವರದ್ದು ಯಾವುದಾದ್ರೂ ಮಂತ್ರನ ನೀವು ಜಪ ಮಾಡೋದ್ರಿಂದ ಕೂಡ ನಿಮ್ಮ ಫೈನಾನ್ಷಿಯಲಿ ನಿಮ್ಮ ನಿಜವಾಗ್ಲೂ ತುಂಬ ಚೇಂಜಸ್ ನೀವು ನೋಡ್ಬೋದು. ಯಾಕಂದರೆ ನಾವು ಲಕ್ಷ್ಮೀ ದೇವಿ ಸಹೋದರ ಅಂತಲೇ ಹೇಳ್ತಾರೆ ಚಂದ್ರದೇವರಿಗೆ. ಸೊ ಚಂದ್ರದೇವರನ್ನ ನೋಡ್ಕೊಳ್ತಾ ನೀವು ಲಕ್ಷ್ಮೀ ದೇವರದ್ದು ಸ್ತೋತ್ರನ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಫೈನಾನ್ಷಿಯಲಿ ನಿಮ್ದು ಏನೇ ಬ್ಲಾಕೇಜಸ್ ಇದ್ರೂ ಕೂಡ ಅದು ಕೂಡ ರಿಮೂವ್ ಆಗ್ತಾ ಬರುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು full moon ritual. ನಿಜವಾಗ್ಲೂ ತುಂಬ ಪವರ್ಫುಲ್ ರಿಚುವಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಇದನ್ನು ಮಾಡಿ ಆದಷ್ಟು ಇದ್ರದ್ದು ಬೆನಿಫಿಟ್ ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching. Take care, bye.